Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕೂಡ ಕಾನೂನು ಬಾಹಿರವಾಗಿ ತನ್ನ ಚಟುವಟಿಕೆಯನ್ನು ಮಾಡ್ತಾ ಇದೆ. ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಏನಿದೆ, ಆ ಅಮೆಂಡ್ಮೆಂಟ್ ಸ್ಪಷ್ಟ ಹೇಳುತ್ತೆ, ಅವಧಿ ಮುಗಿದು ಆರು ತಿಂಗಳ ಒಳಗಾಗಿ ಚುನಾವಣೆಯನ್ನ ಮಾಡಬೇಕು ಅಂತ. ಅಂದ್ರೆ ವರ್ಷಗಟ್ಟಲೆ ನಡೆದ್ರೂ ಕೂಡ ಚುನಾವಣೆ ಅವಧಿ ಮುಗಿದು, ಅಧಿಕಾರದ ಅವಧಿ ಮುಗಿದು ಚುನಾವಣೆ ನಡೆಸೋದ್ರೊಳಗಡೆ ವೈಫಲ್ಯತೆಯನ್ನು ಹೊಂದಿರುವಂಥದ್ದು ಕಾಂಗ್ರೆಸ್ಸಿನ ಪ್ರಜಾಪ್ರಭುತ್ವದ ವಿರೋಧಿ ನೀತಿ ಅನ್ನೋಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಸಂಗ್ರೇಶಿ ಅಂತ ಹೇಳಿ ತಾವೇನಿದ್ದೀರಾ, ಹೋದ ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂಬತ್ತು ಹತ್ತಕ್ಕೆ ಅಂತಿಮ ಪ್ರಕಟಣೆ ಮಾಡ್ತೇನೆ ಮತದಾರ ಪಟ್ಟಿ ಅಂತ ಹೇಳಿದ್ರು. ಶಿವಮೊಗ್ಗ, ಮೈಸೂರು, ತುಮಕೂರು ಈ ಮೂರು ಮಹಾನಗರ ಪಾಲಿಕೆಗೆ ಮುಂದಿನ ವಾರ ಅಧಿಸೂಚನೆ ಹೊರಡಿಸ್ತೇನೆ ಅಂತ ಮಾತನ್ನ ತಾವು ಹೇಳಿದ್ರು. ಇನ್ನೂ ಕೂಡ ಅಲ್ಲಿಂದ ಯಾವುದೇ ರೀತಿಯ ಒಂದೇ ಒಂದು ತುಕಡನು ಕೂಡ ಇಲ್ಲಿಗೆ ಬರಲಿಲ್ಲ. ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಬೇಕು, ಅದ್ರ ಬಗ್ಗೆ ಟೈಮ್ ಟೇಬಲ್ ಕೊಟ್ಟಿದ್ರಿ, ನಿಮ್ಮ ಟೈಮ್ ಟೇಬಲ್ ಅನ್ನ ನೀವೇ ಉಲ್ಲಂಘನೆ ಮಾಡ್ತಾ ಇದ್ದೀರಿ. ಹಾಗಾದ್ರೆ ಯಾರು ಇದಕ್ಕೆ ಹೊಣೆ? ನಿಮ್ಮ ಬೇಜವಾಬ್ದಾರಿ ಪ್ರ ಪ್ರಕಟ ಅಲ್ವಾ ಇದು? ನಿಮ್ಮ ಹೊಣೆಗಾರಿಕೆ ಹೊಣೆಗೇಡಿತನದಿಂದ ಪರ ಕೂಡಿದೆ ಅಂತ ಹೇಳಿ ಅನಿಸ್ತಾ ಇಲ್ಲ ನಮಗೆ. ನಿಮ್ ಬಗ್ಗೆನೇ ವಿಶ್ವಾಸ ಕಳ್ಕೊಳ್ಳೋಂಥ ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಅಂತ ಹೇಳಿ ಅವ್ರ ಜೊತೆ ಚರ್ಚೆ ಮಾಡಿದಾಗ ಖಂಡಿತ ನಮ್ಮಿಂದ ವ್ಯತ್ಯಾಸ ಆಗಿದೆ ಅನ್ನೋ ಮಾತನ್ನ ಅವ್ರು ಒಪ್ಕೊಂಡು, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ನೀವು ಚುನಾವಣೆ ಮಾಡದಿರುವಂತ ರೀತಿಯೊಳಗಡೆ ನೀವು ನಡ್ಕೊಂಡ್ರೆ ಯಾರನ್ನ ನಂಬಬೇಕು ನಾವು, ಯಾರ ಹತ್ರ ಹೋಗ್ಬೇಕು ಅಂತ ಹೇಳಿ ಅವ್ರ ಹತ್ರ ಕೇಳಿ ನಾವು ಮಾತುಕತೆಗಳನ್ನ ಮಾಡಿದ್ವಿ. ಅವ್ರು ಹೇಳಿದ್ರು, ನೀವು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ, ರಿಸರ್ವೇಶನ್ ಸರ್ಕಾರ ಕೊಡ್ಲಿಲ್ಲ, ಅದಕ್ಕೋಸ್ಕರ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋಂಥ ಮಾತನ್ನು ಹೇಳಿ ನಾವು ವಾಪಸ್ ಕೇಳಿದ್ವಿ ಅವರಿಗೆ, ರಿಸರ್ವೇಶನ್ ಸರ್ಕಾರ ಕೊಡಬೇಕು ಸರಿ, ಆದ್ರೆ ಸರಿಯಾದ ಸಮಯಕ್ಕೆ ನಿಗದಿತ ಸಮಯಕ್ಕೆ ರಿಸರ್ವೇಶನ್ ಕೊಡ್ಲಿಲ್ಲ ಅನ್ನೋ ಕಾರಣ ಕಾರಣ ಆದ್ರೆ ಹಳೆ ರಿಸರ್ವೇಶನ್ಗೆ ನಾವು ಚುನಾವಣೆ ಮಾಡ್ತೀವಿ ಅಂತೇಳಿ ನೀವು ಹೇಳಿದ್ರಿ, ಸರ್ಕಾರ ಕೊಡಬೇಕು ಹೊಸ ರಿಸರ್ವೇಶನ್ ಅನ್ನ. ಕೊಡದೆ ಹೋದ್ರೆ ಈಗಿರುವಂತ ರಿಸರ್ವೇಶನ್ ಅನ್ನು ಗಮನದಲ್ಲಿ ಇಟ್ಟುಕೊಂಡೆ ಚುನಾವಣೆ ಮಾಡ್ತೀನಿ ಅಂತ ಹೇಳಿದಂತ ಚುನಾವಣಾಧಿಕಾರಿಗಳು ಇವತ್ತು ಚುನಾವಣೆಯನ್ನ ನಡೆಸದೇ ಇರುವಂತದ್ದು ಇದು ಎಲ್ಲೊಂದ್ ಕಡೆ ಅಕ್ಷಮ್ಯ ಅಪರಾಧ ಅಂತ ಹೇಳಿ ನಾನು ಭಾವಿಸ್ತೇನೆ.
ನೀವು ಸಂವಿಧಾನ ವಿರೋಧಿಯಾಗಿ ಕೆಲಸವನ್ನ ಮಾಡ್ತಿದ್ದೀರ ಅಂತ ಅನ್ಸ್ಲಿಕ್ಕೆ ಪ್ರಾರಂಭ ಆಗಿದೆ ನಮಗೆ. ಚುನಾವಣಾ ಆಯೋಗದ ಬಗ್ಗೆ ನಾವು ಬಹಳ ನಂಬಿಕೆ ಇರುವಂತ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ, ನೀವು ಕೈ ಚೆಲ್ಲಿ ಕೂತಿರುವಂತದ್ದು ನೋಡಿದ್ರೆ ನಿಮ್ ಬಗ್ಗೆ ಹೇಗೆ ನಂಬೇಕು? ಮತ್ತೊಮ್ಮೆ ಚುನಾವಣೆ ಮಾಡ್ತೀವಿ ಅಂತ ನಮ್ಮ ಹತ್ರ ಹೇಳ್ತಾ ಇದ್ದೀರಲ್ಲ ಅಂತ ಕೇಳಿದಾಗ ಮತ್ತೆ ಹೇಳಿದ್ರು, ನಾನು ಅಧಿಸೂಚನೆ ಪ್ರಕಟ ಮಾಡ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಹೋಗುತ್ತೆ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೆಂಟು ಕೋಟಿ ಇರುವ ಹಣ ಇಪ್ಪತ್ತೊಂದು ಇಪ್ಪತ್ತಾರಕ್ಕೆ ಹದಿನೈದು ಹಣಕಾಸು ಆಯೋಗ ನಿಗದಿಪಡಿಸಿರುವಂತ ಹಣ ಇದು. ಈ ಹಣ ವಾಪಸ್ ಹೋಗುತ್ತೆ ಅಂತ ಹೇಳಿದ್ದಾರೆ. ಒಂದ್ ಕಡೆ ಕೇಂದ್ರ ಸರ್ಕಾರ ಹಣ ಕೊಡೋದಿಲ್ಲ ಅಂತ ಹೇಳ್ತಾರೆ, ಕೊಟ್ಟಂತ ಹಣ ಉಪಯೋಗ ಮಾಡ್ಕೊಳ್ಳದೆ ಇರುವಂತ ಒಂದು ಬೇಜವಾಬ್ದಾರಿತನದ ಪ್ರಕಟಣೆ ಕೂಡ ಮಾಡ್ತಾರೆ. ಮಾಡ್ಕೊಳ್ಳಿಕ್ಕೆ ಚುನಾವಣೆ ಮಾಡಬೇಕಾಗಿದೆ. ಚುನಾವಣೆ ಮಾಡದೇ ಇರುವಂತದ್ದೇ ಈ ಹಣ ವಾಪಸ್ ಹೋಗ್ಲಿಕ್ಕೆ ಕಾರಣ ಆಗ್ತಾ ಇರೋದು. ಹಾಗಾಗಿ ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೇವೆ, ರಾಜ್ಯ ಸರ್ಕಾರ ಮತ್ತು ಚುನಾವಣಾ ಆಯೋಗ ಇದಕ್ಕೆ ನೇರ ಜವಾಬ್ದಾರಿಯನ್ನು ಹೊರಬೇಕಾಗಿದೆ.